ಓಕೆ, ಯಾರು ವಿನ್ ಆಗ್ಬೇಕು? ಸುದೀಪ್ ಅವ್ರು left hand right hand ಅಲ್ಲಿ ಯಾರು ಕೈ ಇರ್ಬೇಕು?
ನನ್ನ ಪ್ರಕಾರ ಕಾರ್ತಿಕ್ ಮತ್ತೆ ವಿನಯ್ ಇರ್ಬೇಕು.
ವರ್ತೂರು ವಿನಯ್.
ಒಂದು ತುಕಾಲಿದು, ಒಂದು ವರ್ತೂರ್ ಸಂತೋಷ್. ಓಕೆ, ನಿಮ್ ಪ್ರಕಾರ?
ನನಗೆ ಸಂಗೀತ ಮತ್ತೆ ಕಾರ್ತಿಕ್.
ಸಂಗೀತ ಮತ್ತೆ ಪ್ರತಾಪ್.
ಸಂಗೀತ
ಪ್ರತಾಪ್ ಮತ್ತೆ ಸಂಗೀತನೇ.
ಪ್ರತಾಪ್ ಮತ್ತೆ ಸಂಗೀತ. ಪ್ರತಾಪ್ ವಿನ್ ಆಗಬೇಕು.
ಆಗ್ಬೇಕು ನಿಮ್ಮ ಆಸೆ?
ತುಕಾಲಿ ಆಮೇಲೆ ವರ್ತೂರು ಇಬ್ರಲ್ಲಿ ಯಾರಾದ್ರೂ ವಿನ್ ಆಗ್ಲಿ.
ಯಾಕೆ ಹೆಣ್ಮಕ್ಳು ವಿನ್ ಆಗ್ಬಾರ್ದಾ? ಯಾಕೆ?
ಲಾಸ್ಟ್ ಟೈಮ್ ಆಗಿದಾರಲ್ಲ.
ಎಲ್ಲ ಆಗಿದ್ದಾರೆ ಲಾಸ್ಟ್ ಟೈಮ್.
ಲಾಸ್ಟ್ ಟೈಮ್ ಯಾರು ಶ್ರುತಿನೇ ಯಾರು ಆಗಿದ್ದಾರೆ?
ಹಾ, ಒಂದೇ ಸತಿ ಆಗಿರೋದು.
ಆಗ್ಲಿ, ಇವಾಗ ಇಬ್ರು
10 ಸೀಸನ್ ನಲ್ಲಿ ಒಂದೇ ಸತಿ ವುಮೆನ್ ಗೆದ್ದಿರೋದು.
ಆಗ್ಲಿ ಅಮ್ಮ, ನನಗೆ ತುಂಬಾ ನಾನು ನೈಟಲ್ಲಿ ನಾವು ಫ್ಯಾಮಿಲಿ ನೋಡಿದೆ, ಬಿಗ್ ಬಾಸ್ ನೋಡಿದೆ ನಾವು ನಿದ್ದೆನೇ ಮಾಡಲ್ಲ. ನನಗೆ ಇಬ್ಬರ ಮೇಲೆ ತುಂಬಾ ಇದು. ನನಗೆ ವರ್ತೂರ್ ಪ್ರಕಾಶ್ ಬರಲಿ, ವರ್ತೂರ್ ಸಂತೋಷ್ ಬರಲಿ, ಇಲ್ಲಾಂದ್ರೆ ತುಕಾಲಿ ಬರಲಿ.
ವರ್ತೂರ್ ಸಂತೋಷ್.
ಅವ್ರು ಯಾರಾದ್ರೂ ವಿನ್ ಆಗಿ, ಇಲ್ಲ ಸೆಕೆಂಡ್ ಇಬ್ಬರಲ್ಲಿ ಯಾರಾದ್ರೂ ಬರಲಿ.
ಯಾಕೆ ಅಂಕಲ್ ಅವರಿಬ್ರು ಬರೀ ಫ್ರೆಂಡ್ಶಿಪ್ ಅಂತ ಮಾಡ್ಕೊಂಡು ಬರೀ ಇನ್ನೊಬ್ರ ಬಗ್ಗೆ ಗಾಸಿಪ್ ಮಾಡ್ಕೊಂಡು ಬಂದಿದ್ದಾರೆ ಇಲ್ಲಿವರೆಗೂ?
ಅವ್ರು ತೋರಿಸಿದಾರಲ್ಲಮ್ಮ, ಅಷ್ಟು ಅನುಕೂಲ ಹಾಕಿ ಇಬ್ರು ಅಷ್ಟು ಚೆನ್ನಾಗಿ ಆಡ್ತಾ ಇದಾರಲ್ಲ.
ಹಾ, ಸೊ ನಿಮಗೆ ಅವರೇ ವಿನ್ ಆಗ್ಬೇಕಂತ.
ಅವ್ರಿಬ್ರಲ್ಲಿ ಯಾರಾದ್ರೂ ಫಸ್ಟು ಸೆಕೆಂಡ್ ಯಾರಾದ್ರೂ ಆಗ್ಲಿ.
ಲೇಡೀಸಿಗೆ ಸಪೋರ್ಟೇ ಮಾಡಲ್ಲ ನೀವು? ಲೇಡೀಸಿಗೆ ಸಪೋರ್ಟೇ ಮಾಡಲ್ಲ.
ಪಾಪ ಅವರು ಏನೇನು ಆಸೆಗಳು ಇಟ್ಟು ಬಂದಿರ್ತಾರೆ. ಪಾಪ ಅದರಿಂದ ಏನಾದರೂ ಯೂಸ್ ಆಗ್ಲಿ.
ಸೊ ಹಂಗಾರೆ ಹುಡುಗಿ ಅಲ್ಲಿವರೆಗೂ ಬಂದಿದ್ದಾಳೆ ಕಷ್ಟ ಬಿದ್ದು, ಅವಳಿಗೆ ಆಸೆ ಇರಲ್ವಾ?
ಆಸೆ ಇರುತ್ತಮ್ಮ, ಆಸೆ ಇರುತ್ತೆ, ಎಲ್ಲಾರ್ಗು ಆಸೆ ಇರುತ್ತೆ. ನಿಮಗೂ ಆಸೆ ಇರಲ್ಲ, ನಮಗೂ ಆಸೆ ಇರಲ್ವಾ? ಈಗ ನಾನು ಬಿಗ್ ಬಾಸ್ಗೆ ಹೋಗ್ಬೇಕಂತ ಬಹಳ ಆಸೆ ನನ್ಗೂ. ಇದು ಎಲ್ಲ ಹಣೆ ಬರ ಚೆನ್ನಾಗಿರ್ಬೇಕು.
ಸೊ ತುಕಾಲಿ ಇಲ್ಲ ವರ್ತೂರ್ ಸಂತೋಷ್ ಆಗ್ಬೇಕು ಅಂತ.
ಸಂಗೀತ ಅಂತೂ ಬರಲೇಬಾರ್ದು.
ಯಾಕೆ?
ತುಂಬಾ ಆಟಿಟ್ಯೂಡ್, ಆಮೇಲೆ ಅವ್ರಿಗೆ ಫರ್ಗಿವ್ನೆಸ್ ಇಲ್ಲ, ತುಂಬಾ ಆಟಿಟ್ಯೂಡ್ ತೋರಿಸ್ತಾರೆ. ಸೊ ಹಾಗಾಗಿ ಆಕೆ ಬರಬಾರ್ದು. ಇವಾಗ ನಾನು ಲೇಡೀಸ್ ಆದ್ರೂ ಕೂಡ ಅಷ್ಟು ಹೇಟ್ ಮಾಡೋ ಲೆವೆಲ್ಗೆ ಅವರು ಆಡ್ತಿದ್ದಾರೆ. ಕಾರ್ತಿಕ್ ಯಾಕೆ ಬರಬೇಕು ಅಂದ್ರೆ ನಿನ್ನೆ ಅವ್ರದ್ದು ಏನು ಒಂದು ಮನಸ್ಥಿತಿ ಅವರ ಸಿಸ್ಟರ್ದು ನೋಡಿದಾಗ ಕಾರ್ತಿಕ್ ಬಂದ್ರೆ ಒಂದು ಜಿನೆನ್ ಪರ್ಸನ್ಗೆ ಫ್ಯಾಮಿಲಿಗೆ ಹೆಲ್ಪ್ ಆಗುತ್ತೆ. ವಿನಯ್ ಬಂದ್ರೆ ತುಂಬಾ ಚೆನ್ನಾಗಿ ಆಟ ಆಡಿದ್ದಾರೆ, ಅದೇ ಒಂದು ಆಟಿಟ್ಯೂಡ್ ಇಟ್ಕೊಂಡು ಲಾಸ್ಟ್ ವರ್ಗೂ ಆಟ ಆಡಿದ್ದಾರೆ. ಹಾಗಾಗಿ ನನ್ನ ಪ್ರಕಾರ ಅವರಿಬ್ಬರಲ್ಲಿ ಯಾರು ಬಂದ್ರೆ ಓಕೆ, ಕಾರ್ತಿಕ್ ಬಂದ್ರೆ ಇನ್ನೂ ಖುಷಿ ಆಗುತ್ತೆ.
ಸೊ ವಿನಯ್ದು ಮತ್ತೆ ಸಂಗೀತಂದು ಸೇಮ್ ಆಟಿಟ್ಯೂಡ್ ಕಂಪೇರ್ ಮಾಡಿದ್ರೆ, ಬಟ್ ನಿಮಗೆ ವಿನಯ್ದ ಆಟಿಟ್ಯೂಡ್ ಇಷ್ಟ ಆಯ್ತು, ಬಟ್ ಸಂಗೀತಂದು ಹೇಟ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದೀರಾ, ಯಾಕೆ?
ಕಾರಣ ಯಾಕೆ ಅಂದರೆ ಆಕೆ ಅಡ್ವಾಂಟೇಜಸ್ ತುಂಬ ತಗೊಂಡ್ಲು. ಫಾರ್ ಎಕ್ಸಾಂಪಲ್, ಇವಾಗ ಅವ್ರ ತಾಯಿ ಪೇರೆಂಟ್ಸ್ ಮನೆಗೆ ಬಂದರು. ಅವ್ರ ಪೇರೆಂಟ್ಸ್ ಬಂದಾದ್ಮೇಲೆ ಆಕೆ ಅವ್ರ ತಾಯಿ ಹೇಳ್ತಾರೆ, ಒಂದು ಇನ್ಸಿಡೆಂಟ್ ಹೇಳ್ತಾರೆ, ಅದು ನಾನು ಸ್ವಲ್ಪ ಕ್ಲಿಪ್ಪಿಂಗಲ್ಲಿ ನೋಡಿದ್ದು, ಫುಲ್ ನೋಡೋಕ್ಕಾಗಲಿಲ್ಲ. ಏನು ಅಂದರೆ, ಏನು ನೀನು ಸ್ವಲ್ಪ ಆ ಕಡೆ ವಾಲ್ತಿದ್ದೆ, ಆ ಥರದ್ದು ಕಾಣಿಸ್ತು ಅಂತ ಹೇಳಿದಾಗ ಅವ್ರು
ಲವ್ ತರ ಅನ್ಸ್ತಾ ಅಂದ್ರೆ ಹ್ಞೂ ಅಂತ ಅಂದ್ರು.
ಹೌದು ಹೌದು ಅಂದಿದ್ದಕ್ಕೆ ಅವಾಯ್ಡ್ ಮಾಡ್ತಾರೆ.
ಅವಾಯ್ಡ್ ಮಾಡ್ತಾರೆ.
ಸೊ ಅವ್ರಿಗೆ ಇನ್ಫಾರ್ಮೇಶನ್ ಗೊತ್ತಾಯ್ತು, ಇಲ್ಲ ಅಂದ್ರೆ ಅವ್ರ ಆಟನೇ ಬೇರೆ ತರ ಇರೋದು. ಸೊ ಹಾಗಾಗಿ ನನಗೆ ಕಾರ್ತಿಕ್ ಜಿನೇನ್ ಅನ್ಸುತ್ತೆ. ಅಲ್ಲಿ ಅವ್ರ ಆಟಿಟ್ಯೂಡ್ ಪ್ರತಿಯೊಂದನ್ನು ತುಂಬಾ ಚೆನ್ನಾಗಿದೆ, ಎಲ್ಲರ ಹತ್ರನೂ ತುಂಬಾ ಚೆನ್ನಾಗಿದ್ದಾರೆ. ಸೊ ಕಾರ್ತಿಕ್ ವಿನ್ ಆಗ್ಬೇಕು.
ಇಲ್ಲಿ ಬಿಗ್ ಬಾಸ್ ಅಲ್ಲಿ ಏನಾಗುತ್ತೆ, ಅವರಲ್ಲಿ ಜಾಸ್ತಿ ದಿನ ಇರ್ಬೇಕಂತಂದ್ರೆ ಅವೆಲ್ಲ ಮಾಡಲೇಬೇಕು. ಮಾಡದೇ ಇದ್ರೆ ಅಲ್ಲಿ ಉಳಿಯಕ್ಕೆ
Yeah, that's all situational. Yes, yeah.
ಅಲ್ವಾ? ಈಗ ನಾವೆಲ್ಲ ನೋಡ್ತೀವಿ ಅಂತಂದ್ರೆ ಅವ್ರು ಅದನ್ನ ಮಾಡಿದ್ರೆ ತಾನೇ ಅವ್ರು ನೋಡಕ್ಕಾಗೋದಲ್ಲಿ. ನಾವು ಉಳಿಯಕ್ಕಾಗ್ಬೇಕಂದ್ರೆ ಅವೆಲ್ಲ ಮಾಡ್ತಾ ಇರ್ಬೇಕು ಅವರು.
ಓಕೆ, ನಿಮ್ಮ ಪ್ರಕಾರ?
ನನ್ನ ಪ್ರಕಾರ ವರ್ತೂರ್ ಸಂತೋಷ್ ಗೆಲ್ಬೇಕು.
ಲೆಫ್ಟ್ ರೈಟ್ ಹ್ಯಾಂಡಲ್ಲಿ ಯಾರು ಇರಬೇಕು?
Varthur Vinay.
Varthur Vinay. So Varthur win ಆಗಬೇಕು.
ವರ್ತೂರ್ ವಿನ್ ಆಗ್ಬೇಕು.
ಓಕೆ, ನಿಮ್ಮ ಪ್ರಕಾರ?
ಪ್ರಕಾರ ನನಗೆ ಸಂಗೀತ ಮತ್ತೆ ಕಾರ್ತಿಕ್ ಪೇರ್ ಇಷ್ಟ ಆಗುತ್ತೆ ಯೂಶಲಿ. ಅವರಿಬ್ರು ಯಾವಾಗಲೂ ಫ್ರೆಂಡ್ಸ್ ಆಗಿರ್ಬೇಕು ಅಂತ ಇಷ್ಟಪಡ್ತೀನಿ. ನನ್ನ ಮಗಳಿಗೆ ಸಂಗೀತ ತುಂಬಾ ಇಷ್ಟ. ಸೊ ಇಬ್ರು ಹ್ಯಾಂಡ್ ಅವರಿಬ್ರದ್ದಾಗಿದ್ರೆ ನಂಗೆ ಖುಷಿ ಆಗುತ್ತೆ.
ಯಾರು ಗೆಲ್ಬೇಕು?
ಗೆಲ್ಲೋದು ಸಂಗೀತನೇ ಗೆಲ್ತಾರೆ ಆಕ್ಚುಲಿ.
ಓಕೆ, ವುಮೆನ್ ಆಗಿ ವುಮೆನ್ಗೆ ಸಪೋರ್ಟ್. ಓಕೆ.
ನಾನು ನನ್ನ ಫ್ರೆಂಡ್ಸ್ ಸಪೋರ್ಟ್ ಮಾಡ್ತೀನಿ, ಯಾಕಂದ್ರೆ ನಾನು ಯಾವ ಬಿಗ್ ಬಾಸ್
ಯಾವ ಬಿಗ್ ಬಾಸ್ ಬೇಡ, ನಾನು ನಮ್ಮ ಫ್ರೆಂಡಿಗೆ ಸಪೋರ್ಟ್ ಮಾಡ್ತೀನಿ. ನಿಜ ಬಿಗ್ ಬಾಸ್ ನೋಡಲ್ಲ ಇವರು? ಸೀರಿಯಸ್ಲಿ?
ಲಂಚ್ ಮಾಡ್ತಿರ್ಬೇಕಾದ್ರೆ ಡಿಸ್ಕಷನ್ ಆಗಿದೆ.
ಆಫ್ಟರ್ ಲಾಂಗ್ ಟೈಮ್ ನಾವು ಮೀಟ್ ಮಾಡ್ತಿದ್ದೀವಿ.